Hi all, welcome back to my channel. ನಾನಿಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ಬಸ್ಸಾರು ಮಾಡೋಕ್ಕೆ ತೊಗರಿ ಕಾಳು ತೊಗೊಂಡಿದ್ದೀನಿ. ಈ ಚಳಿಗಾಲದಲ್ಲಿ ಏನು ಅಂದರೆ ನಮ್ಗೆ ಹಸಿ ಕಾಳೆಲ್ಲ ಚ ಸಿಗುತ್ತೆ, ಮತ್ತು ಸೊಪ್ಪುಗಳು. ದೇವ್ರ ಸೃಷ್ಟಿಲಿ ನೋಡಿ, ಆ ಸೀಸನಿಗೆ ಬೇಕಾದ ಕಾಳುಗಳು, ಹಣ್ಣುಗಳು ನಮಗೆ ತಿನ್ನೋದಕ್ಕೋಸ್ಕರ ದೇವರು ಎಷ್ಟು ಚೆನ್ನಾಗಿ ಸೃಷ್ಟಿ ಮಾಡಿದ್ದಾರೆ ಅನಿಸುತ್ತೆ. ನೋಡಿ, ಇಲ್ಲಿ ಒಂದೂವರೆ ಕಟ್ಟಾಗಷ್ಟು ಸೊಪ್ಪು ತೊಗೊಂಡಿದ್ದೀನಿ. ಸೊಪ್ಪನ್ನ ಎರಡು ಸತಿ ವಾಶ್ ಮಾಡಬೇಕಾಗುತ್ತೆ. ಮತ್ತು ಸೊಪ್ಪು ತೊಳೆಯೋಕ್ಕೆ ಒಂದು ಟಿಪ್ಸ್ ಏನಂದರೆ, ಒಂದು ಸ್ವಲ್ಪ ತೊಳೆಯೋ ಟೈಮಲ್ಲಿ ಕಲ್ಲುಪ್ಪು ಹಾಕಿ ತೊಳೆದ್ರೆ ಮಣ್ಣೆಲ್ಲ ಕೆಳಗಡೆನೇ ನಿಂತ್ಕೊಳ್ಳುತ್ತೆ, ಸೊಪ್ಪು ಮೇಲೆ ಬರುತ್ತೆ. ಆವಾಗ ಮಣ್ಣೆಲ್ಲ ಇಲ್ದಿರ ನೀಟಾಗಿ ಎರಡು ಸತಿ ವಾಶ್ ಮಾಡ್ಕೋಬೇಕಾಗತ್ತೆ. ಈಗ ಇದು ಒಂದು ಕುದಿ ಬಂದಾಗ ಸೊಪ್ಪು ಹಾಕ್ಕೊಂಡು ಚ ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಕುದಿಸಿ ಸೊಪ್ಪು ಬೆಂದಿದೆ ಅಂತ ಅಂದಿದ ತಕ್ಷಣ ಸೊಪ್ಪು ಮತ್ತು ಕಾಳು ಕಾಳು ಎರಡನ್ನೂ ಬೇರ್ಪಡಿಸಿ ಸಾಂಬಾರನ್ನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಮಸಾಲೆಗೆ ಅಂತೇಳ್ಬಿಟ್ಟು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಮತ್ತು ಬೇಯಿಸಿರೋವಂಥ ಟೊಮೊಟೊ, ಸೊಪ್ಪು ಜೊತೆ ಬೇಯಿಸ್ಕೊಂಡಿದ್ನಲ್ಲ ಎರಡು ಟೊಮೊಟೊ, ಆ ಟೊಮೊಟೊ ಸಹ ಹಾಕಿದ್ದೀನಿ, ಮತ್ತು ಸ್ವಲ್ಪ ಸೊಪ್ಪು ಕೂಡ ಹಾಕಿದ್ದೀನಿ. ಇದ್ರ ಜೊತೆಗೆ ಮಿಕ್ಸಿ ಜಾರಿಗೆ ಬಂದು ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಮತ್ತು ಎರಡು ಸ್ಪೂನಷ್ಟು ಸಾಂಬಾರು ಪುಡಿ, ಮತ್ತು ಕಾಯಿ ಒಂದಿಷ್ಟು ಕಾಯಿ ಹಾಕ್ಬಿಟ್ಟು, ಮತ್ತು ಈ ಹುರ್ಕೊಂಡಿದ್ದೀವಲ್ಲ ಈ ಇಷ್ಟನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಾನಿಲ್ಲಿ ಬಸ್ಸಾರು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಇಟ್ಟಿದ್ದೀನಿ, ಮತ್ತು ಸಾಸಿವೆ ಹಾಕಿದ್ದೀನಿ, ಮತ್ತು ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಮತ್ತು ಈ ಟೈಮಲ್ಲೇ ಇಂಗನ್ನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇಂಗು ಯೂಸ್ ಮಾಡೋ ಯಾವುದೇ ಸಾಂಬಾರಲ್ಲಿ ಇಂಗು ಯೂಸ್ ಮಾಡೋದ್ರಿಂದ ನಮ್ಮ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಸೊ ನಾನು ಪ್ರತಿ ಒಂದು ಸಾಂಬಾರಿಗೂ ಸ್ವಲ್ಪ ಒಗ್ಗರಣೆ ಟೈಮಲ್ಲಿ ಇಂಗನ್ನ ಯೂಸ್ ಮಾಡ್ತೀನಿ. ಮತ್ತು ಇಲ್ಲಿ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ನಂತರದಲ್ಲಿ ಕರಿಬೇವು ಕರಿಬೇವು ಮತ್ತು ಸಣ್ಣದಾದ ಒಂದು ಈರುಳ್ಳಿನ ಇಲ್ಲಿ ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಸೊಪ್ಪು ಕೂಡ ಸೊಪ್ಪು ಮತ್ತು ಬೇಯಿಸ್ಕೊಂಡಿದ್ನಲ್ಲ ಸೊಪ್ಪು ಕಾಳು, ಅದು ಕೂಡ ನೀರು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಬಸ್ಸಾರಿಗೆ. ಮತ್ತು ಮಸಾಲೆ ಕೂಡ ನುಣ್ಣಗೆ ಆಡಿಸ್ಕೊಂಡಿದ್ದೀನಿ. ಸಹ ನಾನು ಪಲ್ಯ ಒಗ್ಗರಣೆ ಮಾಡೋಕ್ಕೆ ಅಂತೇಳಿ ಬಾಣಲಿ ಇಟ್ಟು ಎಣ್ಣೆ ಹಾಕಿಟ್ಟಿ ಹಾಕಿದ್ದೀನಿ. ಬಸ್ಸಾರು ಅನ್ನೋದು ಏನು ಹೇಳ್ತೀವಿ, ಇದನ್ನು ತುಂಬ ಮೆಥಡಲ್ಲಿ ಮಾಡ್ತಾರೆ. ಕೆಲವರು ಈ ಥರ ಒಗ್ಗರಣೆ ಮಾಡಿಬಿಟ್ಟು, ನಾನು ಈ ಥರ ಮಸಾಲೆನ ಫಸ್ಟು ಹುರ್ಕೊಂಡು ಆಮೇಲೆ ಸೊಪ್ಪು ನೀರು ಏನು ಇರುತ್ತೆ ಬೇಯಿಸ್ಕೊಂಡಿರೋ ನೀರು ಅದನ್ನು ಆಮೇಲೆ ಆ್ಯಡ್ ಮಾಡ್ತೀನಿ ನಾನು. ಕೆಲವ್ರು ಏನು ಮಾಡ್ತಾರೆ, ಮಸಾಲೆನ ನೀರಿಗೇ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡ್ತಾರೆ. ಸೊ ಎರಡೂ ಮೆಥಡ್ ಚೆನ್ನಾಗಿರುತ್ತೆ. ನೀವು ನಿಮಗೆ ಯಾವ ಮೆಥಡ್ ಈಸಿ ಆಗುತ್ತೆ ಒಂದು ಸರಿ ಟ್ರೈ ಮಾಡಿ. ಆಲ್ರೆಡಿ ಸಾಂಬಾರು ಘಮ ಘಮ ಅಂತ ಇದೆ, ಇದೊಂದು ಕುದಿ ಬರಬೇಕಾಗತ್ತೆ. ನೋಡಿ, ಈ ಥರ ಆ ಸಮಯದಲ್ಲಿ ನಾವು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಕುದಿಯೋ ಸಮಯದಲ್ಲಿ ನಾನೇನು ಬೇಳೆ ಇದು ಸೊಪ್ಪು ಮತ್ತು ಕಾಳು ಬೇಯಿಸ್ಕೊಂಡಿದ್ದೆ, ಆ ನೀರನ್ನು ಸಹ ಸಾಂಬಾರಿಗೆ ಆ್ಯಡ್ ಮಾಡ್ತೀನಿ.
ಮತ್ತು ಮಿಕ್ಸಿ ಜಾರ್ಗೂ ಸಹ ಅದೇ ನೀರು, ನಾನು ಸಪ್ರೇಟ್ ನೀರೇನು ಆ್ಯಡ್ ಮಾಡಿಲ್ಲ ಇಲ್ಲಿ. ಬೇಯಿಸೋಕ್ಕೆ ನಾನು ಸಾಕಾಗೋಷ್ಟು ನೀರನ್ನ ಹಾಕಿದ್ದೆ, ಸೊ ಅದೇ ನೀರನ್ನೇ ಹಾಕಿದ್ದೀನಿ. ಟೈಮಲ್ಲಿ ಒಂದು ಚೆನ್ನಾಗಿ ಈ ಥರ ಈ ಟೈಮಲ್ಲಿ ನಾವು ಟೇಸ್ಟ್ ನೋಡಿಬಿಟ್ಟು ಸಾಲ್ಟು ಕೂಡ ಹಾಕಬೇಕಾಗುತ್ತೆ. ಯಾಕಂದರೆ ಬೇಯ ಬೇಯ ಸೊಪ್ಪು ಬೇಯೋ ಟೈಮಲ್ಲಿ ಸಾಲ್ಟ್ ಹಾಕಿರ್ತೀವಿ. ಸೊ ಈಗ ಸಾಂಬಾರಿಗೆ ಕರೆಕ್ಟಾಗಿ ಸಾಲ್ಟ್ ನೋಡಿಬಿಟ್ಟು ಒಂದು ಕುದಿ ಕುದಿಸಿದ್ರೆ ಬಸ್ಸಾರು ರೆಡಿ ಆಗುತ್ತೆ. ಬಸ್ಸಾರು ರೆಡಿಯಾಗಿದೆ, ಈಗ ಆಫ್ ಮಾಡ್ಕೊಂಡಿದ್ದೀನಿ. ಈ ಕಡೆ ನೋಡಿ ಪಲ್ಯ ಒಗ್ಗರಣೆ ಆಗ್ತಾಯಿತ್ತಲ್ವ, ಸೊ ಕಾಳು ಕೂಡ ಹಾಕಿದ್ದೀನಿ. ಸ್ವಲ್ಪ ಖಾರ ಕಡಿಮೆ ಅಂತ ಅನ್ನಿಸ್ತಾ ಇದೆ. ಸೊ ನಾನು ಈ ಟೈಮಲ್ಲಿ ಚಿಲ್ಲಿ ಪೌಡರ್ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಮತ್ತು ಕೊಬ್ಬರಿ ಕೂಡ ಹಾಕಿದ್ದೀನಿ, ಅಂದರೆ ಕಾಯಿ ತುರ್ದಿ ಹಾಕಿದ್ದೀನಿ. ಪಲ್ಯ ಕೂಡ ರೆಡಿಯಾಗಿದೆ ನೋಡಿ. ಪರ್ಫೆಕ್ಟ್ ಬಸ್ಸಾರು ಮತ್ತು ಪಲ್ಯ ಕೂಡ ರೆಡಿಯಾಗಿದೆ. ಈಗ ಬಂದು ತೊಗರಿಕಾಳು ಸೀಸನ್ ಇರೋದ್ರಿಂದ ನಾನು ಫಸ್ಟಲ್ಲೇ ಈ ರೆಸಿಪಿನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಸಹ ಒಂದು ಸರಿ ಟ್ರೈ ಮಾಡಿ, ಮುದ್ದೆ ಜೊತೆ ಸೂಪರ್ ಕಾಂಬಿನೇಷನ್. ಒಂದು ಸತಿ ಟ್ರೈ ಮಾಡಿ ಸಾಂಬಾರು ಅಂತ ಹೇಳ್ತಾ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Sambar ಮಧ್ಯಾಹ್ನ ರೆಡಿ ಮಾಡ್ಕೊಂಡಿರೋದ್ರಿಂದ ಹಸ್ಬೆಂಡ್ ಈವ್ನಿಂಗ್ ಬರ್ತಾರೆ. ಸೊ ಆ ಟೈಮಲ್ಲೇ ನಾನು ಮುದ್ದೆ ಮಾಡ್ಕೋತೀನಿ. ಈಗ ರೈಸ್ ಏನು ಮಾಡಿದ್ದೀನಿ, ರೈಸೇ ನಾನು ಊಟಕ್ಕೆ ತೊಗೊಂಡಿದ್ದೀನಿ ನೋಡಿ. ಇದು ನನ್ನ ಊಟ, ಇವಾಗ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಆದಷ್ಟು ಹೆಲ್ತಿಯಾಗಿ ತಿನ್ನೋದಕ್ಕೆ ಟ್ರೈ ಮಾಡಿ ಊಟದಲ್ಲಿ. ನಾನು ತು ಪ್ರೋಟೀನ್ಗೆ ಮತ್ತು ತುಂಬ ಟೈಮ್ ಕೊಡ್ತೀನಿ. ಯಾಕಂದರೆ ಇವತ್ತು ಸೊಪ್ಪು ಮಾಡಿರೋದ್ರಿಂದ ನಾನು ಮೊಟ್ಟೆ ಬೇಯಿಸಿಲ್ಲ, ಇಲ್ಲದಿದ್ದರೆ ಮೊಟ್ಟೆ ಬೇಯಿಸ್ತೀನಿ. ಮತ್ತು ಹಾಲು, ಒಂದು ದಿನದ ನಮ್ಮ ಪ್ರೋಟೀನ್ ಬ್ಯಾಲೆನ್ಸ್ ಆಗಬೇಕು. ಆವಾಗ ಮಾತ್ರ ನಾವು ಆರೋಗ್ಯದಲ್ಲಿ, ನಾವು ಮೋಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ವಿಮೆನ್ಸು ನಾವು ತುಂಬ ಪ್ರೋಟೀನ್ನ ತೊಗೋಬೇಕು. ಯಾಕಂದರೆ ಫುಲ್ ಡೇ ಫುಲ್ಲಾಗಿ ನಾವು ಆ್ಯಕ್ಟಿವ್ ಆಗಿ ಇರಲೇಬೇಕಾಗುತ್ತೆ. ಸೊ that ನಾವು ಹೆಲ್ದಿಯಾಗಿ ತಿಂದರೆ ಮಾತ್ರ ಅದು ಸಾಧ್ಯ ಅಂತ ಹೇಳ್ತೀನಿ.
ಅಲ್ವಾ, ಅವ್ರು ಡ್ಯೂಟಿಲಿ ಇರ್ತಾರೆ ಅನ್ಕೊಂತೀನಿ, ಅವತ್ತು ಅವಳಿಗೆ ರಜಾ ಅಂತೆ.
ಪೂಜೆ ಬಹಳ ಜೋರೇ ಬಂದ್ಬಿಟ್ಟದೆ. ಹೂವಿನ ಅಲಂಕಾರ ಮಾತ್ರ ಸ್ವಾಮಿ ಎದ್ದು ಎದ್ದು ಬರ್ತಾವ್ರೆ ಸ್ವಾಮಿ.
ಸ್ಫಟಿಕ.